ನಮ್ಮ ಮೆಟ್ರೋದಲ್ಲಿ ತಾಂತ್ರಿಕ ದೋಷದಿಂದಾಗಿ ವ್ಯತ್ಯಯ ಉಂಟಾಗಿದೆ. ವಿಜಯನಗರದಲ್ಲಿ ಬೆಳ್ಳಂಬೆಳಗ್ಗೆನೆ ಮೆಟ್ರೋ ಪ್ರಯಾಣಿಕರಿಗೆ ಶಾಕ್ ಎದುರಾಗಿದೆ. ಪೀಕ್ ಅವರ್ನಲ್ಲಿ ಸಮಸ್ಯೆಯಿಂದಾಗಿ ಸಂಚಾರಕ್ಕೆ ಸಮಸ್ಯೆ ಸೃಷ್ಟಿಯಾಗಿದೆ. ವಿಜಯನಗರ ಮೆಟ್ರೋ ನಿಲ್ದಾಣದಲ್ಲಿ ಈ ರೀತಿಯಾದಂತಹ ಸಂಚಾರ ವ್ಯತ್ಯಯವಾಗಿರುವಂಥದ್ದು. ಬೆಳಗ್ಗೆಯಿಂದಲೂ ಕೂಡ ಸಂಚಾರದಲ್ಲಿ ವ್ಯತ್ಯಯವಾಗಿದೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಮೆಟ್ರೋ ನಿಲ್ದಾಣದಿಂದ ಪ್ರಯಾಣಿಕರು ಹೊರಬರ್ತಾ ಇದ್ದಾರೆ. ಇನ್ನು ನಗರದ ಜೀವನಾಡಿ ಎನಿಸಿರುವಂತಹ ನಮ್ಮ ಮೆಟ್ರೋ ರೈಲು ಸೇವೆಯಲ್ಲಿ ಈ ರೀತಿಯಾದಂತಹ ವ್ಯತ್ಯಯ ಉಂಟಾಗಿದ್ದು, ನೇರಳೆ ಮಾರ್ಗದ ಪ್ರಯಾಣಿಕರು ತೀವ್ರ ತೊಂದರೆಗೆ ಸಿಲುಕುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಬೆಳಗ್ಗೆ ಕಚೇರಿ ಹಾಗೆ ಇತರೆ ಕೆಲಸಗಳಿಗೆ ತೆರಳುವಂತಹ ಅವಸರದಲ್ಲಿದ್ದಂತಹ ಜನರಿಗೆ ಮೆಟ್ರೋ ಸೇವೆ ಕೈಕೊಟ್ಟಿದೆ. ಸುಮಾರು ಒಂಬತ್ತು ಗಂಟೆ ಹೊತ್ತಿಗೆ ದೀಪಾಂಜಲಿ ನಗರ ಮೆಟ್ರೋ ನಿಲ್ದಾಣದಲ್ಲಿ ರೈಲು ಸುಮಾರು ಹತ್ತು ನಿಮಿಷಗಳ ಕಾಲ ನಿಂತಿದೆ. ಇದರಿಂದಾಗಿ ಹಿಂದಿನ ಹಾಗೂ ಮುಂದಿನ ನಿಲ್ದಾಣಗಳಲ್ಲಿ ಪ್ರಯಾಣಿಕರ ದಟ್ಟಣೆ ಹೆಚ್ಚಾಗಿ ಪ್ಲಾಟ್ಫಾರ್ಮ್ಗಳು ಜನರಿಂದ ತುಂಬಿ ತುಳುಕಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಎಷ್ಟು ಜನ ಇದ್ದಾರೆ ಅಂತ ಹೇಳಿ, ಸಾಕಷ್ಟು ಜನ ನಿಂತಿದ್ದಾರೆ. ಇದಾದ ಕೆಲವೇ ನಿಮಿಷಗಳಲ್ಲಿ ಅಂದ್ರೆ ಒಂಬತ್ತು ಹದಿನೈದರ ಸುಮಾರಿಗೆ ವಿಜಯನಗರ ನಿಲ್ದಾಣದಲ್ಲೂ ಕೂಡ ಮತ್ತೊಂದು ರೈಲು ತಾಂತ್ರಿಕ ಕಾರಣಗಳಿಂದ ನಿಂತಿದೆ. ಸಂಚಾರವನ್ನ ಸುಗಮಗೊಳಿಸುವುದಕ್ಕೆ ಹತ್ತು ನಿಮಿಷಗಳು ಬೇಕಾಗುತ್ತೆ ಅನ್ನೋದಾಗ್ಯೂ ಕೂಡ ಮೆಟ್ರೋ ಸಿಬ್ಬಂದಿಗಳು ಆ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಮಾಹಿತಿ ನೀಡುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಇನ್ನು ಬೆಳ್ಳಂ ಬೆಳಗ್ಗೆನೆ ಮೆಟ್ರೋ ಪ್ರಯಾಣಿಕರಿಗೆ ಇವತ್ತು ಶಾಕ್ ಎದುರಾಗಿದೆ. ಅದರಲ್ಲೂ ಕೂಡ ಪೀಕ್ ಅವರ್ ಆಗಿರೋದ್ರಿಂದ ಸಾಕಷ್ಟು ಸಮಸ್ಯೆ ಆಗಿದೆ, ಸಂಚಾರಕ್ಕೆ ವ್ಯತ್ಯಯ ಉಂಟಾಗಿರೋದು ಯಾಕೆ ಅಂತ ಹೇಳಿ ಬಿಎಂಆರ್ಸಿಎಲ್ ಈ ಕುರಿತಂತೆ ಏನಾದ್ರೂ ಮಾಹಿತಿಯನ್ನ ನೀಡಿದ್ಯಾ ಹೇಗೆ?
ಎಸ್ ದಿವ್ಯದಾಸ್, ಈಗಷ್ಟೇ ಒಂದು ಪತ್ರಿಕಾ ಬಿಡುಗಡೆಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ತಾಂತ್ರಿಕ ದೋಷ ಇರುವ ಕಾರಣಕ್ಕಾಗಿ ಈ ರೀತಿಯಾದಂತಹ ಸಮಸ್ಯೆ ಉಲ್ಬಣ ಆಗಿದೆ ಅಂತ. ಚಲ್ಗಟ್ಟ ಅಂದರೆ ನೇರಳೆ ಮಾರ್ಗ ಮೆಟ್ರೋ ಏನಿದೆ, ಚಲ್ಗಟ್ಟದಿಂದ ಬರುವಂತಹ ಮೆಟ್ರೋಗಳು ಮುಂಜಾನೆ ಒಂಬತ್ತು ಹದಿನೈದರಿಂದ ಇಲ್ಲಿವರೆಗೆ ಕೂಡ ಸಮಸ್ಯೆಗಳು ಕಾಣ್ತಾ ಇರುವಂಥದ್ದು. ಪ್ರಮುಖವಾಗಿ ಎಲ್ಲರಿಗೆ ಕೂಡ ಗೊತ್ತು, ಸಿಲಿಕಾನ್ ಸಿಟಿ ಅಂದರೆ ಪ್ರಮುಖವಾಗಿ ಬಹಳಷ್ಟು ಬ್ಯುಸಿ ಸಿಟಿ, ಹಾಗೆಯೇ ಟ್ರಾಫಿಕ್ ಸಮಸ್ಯೆ ಇರುವಂಥದ್ದು. ಇದನ್ನೆಲ್ಲ ತಪ್ಪಿಸೋಕೆ ಅಂತ ಬಹುತೇಕ ಮಂದಿ ಮೆಟ್ರೋಗೆ ಅವಲಂಬಿತರಾಗಿರುವಂಥದ್ದು. ಆದರೆ ಎಲ್ಲ ಮೆಟ್ರೋಗಳು ಚಲ್ಗಟ್ಟ ಆಗಿರ್ಬೋದು, ವೈಟ್ ಫೀಲ್ಡ್ ಆಗಿರ್ಬೋದು, ಬೇರೆ ಬೇರೆ ರಸ್ತೆಗಳಿಂದ ಬರುವಂತಹ ಮೆಟ್ರೋಗಳು ಫೈನಲಿ ರೀಚ್ ಆಗುವಂಥದ್ದು ಮೆಜೆಸ್ಟಿಕ್ಗೆ. ಸೊ ಸದ್ಯ ಬಹುತೇಕವಾಗಿ ಅರ್ಧ ಮುಕ್ಕಾಲು ಗಂಟೆ ಮೆಟ್ರೋಗಳು ಕೂಡ ಡಿಲೇ ಆಗ್ತಾ ಇರುವಂಥದ್ದು. ಸೊ ಈ ಕಾರಣಕ್ಕಾಗಿ ಸದ್ಯ ಬಹುತೇಕ ಪ್ರಯಾಣಿಕರು ಕೂಡ ಪರದಾಟ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಇನ್ನೂ ಕೂಡ ತಾಂತ್ರಿಕ ದೋಷವನ್ನು ಸರಿಪಡಿಸೋದ್ರಲ್ಲಿ ಇನ್ನೂ ಕೂಡ B M R C L ಎಲ್ಲೋ ಒಂದು ಕಡೆ ಲೇಟ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಿಂದ ಸಿಲಿಕಾನ್ ಸಿಟಿಯ ಬಹುತೇಕ ಕಡೆಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಕೂಡ ಉಂಟಾಗಿರುವಂಥದ್ದು. ಕಬ್ಬನ್ ಪಾರ್ಕ್ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಮೈಸೂರು ರಸ್ತೆ ಆಗಿರ್ಬೋದು, ಚಲ್ಗಟ್ ಆಗಿರ್ಬೋದು, ಈಗ ಬಹುತೇಕ ಕಡೆಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಕೂಡ ಉಲ್ಬಣ ಆಗಿದೆ. ಯಾಕಂದ್ರೆ ಮೆಟ್ರೋ ಚಾಲು ಆಗದೇ ಇದ್ರೆ ಬಹುತೇಕ ಮಂದಿ ಕೆಲಸಕ್ಕೆ ಹೋಗಲೇಬೇಕು ಅನಿವಾರ್ಯ. ಸೊ ಈ ಕಾರಣಕ್ಕಾಗಿ ತಮ್ಮ ತಮ್ಮ ಗಾಡಿಗಳಲ್ಲಾಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಆಟೋಗಳನ್ನು ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಟ್ರಾಫಿಕ್ ಸಮಸ್ಯೆ ಕೂಡ ಹೆಚ್ಚಾಗಿ ಉಲ್ಬಣ ಆಗಿದೆ. ಆದರೆ ಎಲ್ಲೋ ಒಂದು ಕಡೆ B M R C L ಸದ್ಯ ಈಗಷ್ಟೇ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು, ಕೆಲವೇ ಕ್ಷಣಗಳಲ್ಲಿ ತಾಂತ್ರಿಕ ದೋಷವನ್ನ ಸರಿಪಡಿಸೋದಾಗಿ. ಎಲ್ಲೋ ಒಂದು ಕಡೆ ಇನ್ನೂ ಕೂಡ ಒಂಬತ್ತು ಹದಿನೈದರಿಂದ ಈಗ ಗಂಟೆ ಹನ್ನೊಂದುವರೆ ಮೇಲೆ ಆಗ್ತಾ ಬಂತು. ಸೊ ಇನ್ನೂ ಕೂಡ ಯಾಕೆ ತಾಂತ್ರಿಕ ದೋಷವನ್ನ ಸರಿಪಡಿಸೋದಲ್ಲಿ ಎಡವಿದ್ದೆಲ್ಲಿ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉಲ್ಬಣ ಆಗುತ್ತೆ. ಸದ್ಯ ಇದರ ಬಗ್ಗೆ ಈಗಾಗಲೇ ಸರಿ ಮಾಡೋದಕ್ಕೆ ಈಗಾಗಲೇ ಎಕ್ಸ್ಪರ್ಟ್ಗಳು ಕೂಡ ಆ ಕ್ಷಣಕ್ಕೆ ಅಂದ್ರೆ ಆ ಲೊಕೇಶನ್ಗೆ ಕೂಡ ರೀಚ್ ಆಗಿ ಸರಿಯಾದ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಲ್ಲಾ ಟ್ರೈನ್ಗಳು ಕೂಡ ಹೊರಡುತ್ತೆ ಅನ್ನೋ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆದ್ರೆ ಚಲ್ಗಟ್ಟ ಆಗಿರ್ಬೋದು, ವೈಟ್ ಫೀಲ್ಡ್ ಇಂದ ಬರುವಂತಹ ಪ್ರಯಾಣಿಕರಾಗಿರ್ಬೋದು, ಸೊ ಬಹುತೇಕ ಮಂದಿ ಈಗಾಗಲೇ ಬಹಳಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಕೆಲವು ಮೆಟ್ರೋದ ಒಳಗಡೆನೆ ಸಿಲುಕಿ ಹಾಕಿಕೊಂಡು ಬಹಳಷ್ಟು ಪರದಾಟ ಪಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಯಾಕಂದ್ರೆ ನಾವು ವಿಜುವಲ್ಸ್ ಅಲ್ಲಿ ಕೂಡ ನೋಡ್ಬೋದು, ಯಾಕಂದ್ರೆ ಮೆಟ್ರೋ ಅನ್ನೋದು ಎ ಸಿ ಇರುವಂತದ್ದು. ಸೊ ಪ್ರಮುಖವಾಗಿ ಮೆಟ್ರೋ ಅಲ್ಲಲ್ಲಿ ಸ್ಟಾಪ್ ಕೊಡುವಾಗ ಪ್ರಯಾಣಿಕರು ಕೂಡ ತುಂಬಿ ತುಳುಕ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಉಸಿರಾಟದ ಸಮಸ್ಯೆ ಕೂಡ ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಹೇಳಬೇಕಾದ್ರೆ ಮುಂಜಾನೆ ಒಂಬತ್ತು ಹದಿನೈದರಿಂದ ಕೂಡ ಸಿಟಿಯಲ್ಲಿ ಬರುವಂತಹ ಮೆಟ್ರೋಗಳಲ್ಲಿ ಈಗಾಗಲೇ ತಾಂತ್ರಿಕ ದೋಷ ಕಾಣಿರುವ ಕಾರಣಕ್ಕಾಗಿ ಬಹುತೇಕ ಪ್ರಯಾಣಿಕರು ಸಮಸ್ಯೆಯನ್ನು ಕೂಡ ಎದುರಿಸ್ತಾ ಇರುವಂತದ್ದು. ಆದಷ್ಟು ಬೇಗ B M R C L ಇದನ್ನ ಸರಿಪಡಿಸಬೇಕಾಗಿದೆ. Divyadas.
Okay, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.